ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣ ಶರಣ. ಪ್ರಾಣಶಕ್ತಿಯನ್ನ ಮುಖ್ಯವಾಗಿ ಬಳಸಿಕೊಂಡು ಮಾಡುವ ಯೋಗಕ್ಕೆ ಹಠಯೋಗ ಅಂತ ಕರೀತಾರೆ. ಹಠಯೋಗವನ್ನ ಶಿವಯೋಗದಲ್ಲಿ ಹೇಗೆ ಅಳವಡಿಸಿದ್ರು ಅಂತ ನೋಡ್ತಾ ಇದ್ವಿ ನಿನ್ನೆ. ಮೊಟ್ಟ ಮೊದಲನೇದಾಗಿ ಆಸನ ಸಿದ್ಧಿ ಅಂದ್ರೆ ಶರೀರ ಗಟ್ಟಿ ಇರ್ಬೇಕು ಯಾವುದಕ್ಕಾದ್ರೂ ಕೂಡ. ಶರೀರ ಗಟ್ಟಿ ಇಲ್ಲದೆ ಹೋದ್ರೆ ಏನು ಕೆಲಸ ಮಾಡ್ಲಿಕ್ಕೆ ಆಗಲ್ಲ. ಶರೀರ ಗಟ್ಟಿ ಆಗ್ಬೇಕಂದ್ರೆ ಪ್ರಾಣ ಶಕ್ತಿಯನ್ನ ವೃದ್ಧಿ ಮಾಡಿಕೊಳ್ಳುವಂತಹ ಕೆಲವು ಕ್ರಿಯೆಗಳನ್ನ ಮಾಡಬೇಕು. ಮೊದಲನೇದಾಗಿ ಶಾರೀರಿಕ ವ್ಯಾಯಾಮಗಳು, ಓಡೋದು, ನರ್ತನ, ವಾಕಿಂಗು ಅಥವಾ ಜಿಮ್ ಏನಾದರೂ ಮಾಡಿ. ಅದರಿಂದ ಅದು ಪ್ರಾಣಶಕ್ತಿ ಚೆನ್ನಾಗಾಗುತ್ತೆ. ಅಂದ್ರೆ ಕೆಲವು ಕಾಯಿಲೆಗಳು ಪ್ರಾಣಶಕ್ತಿಯನ್ನು ಚೆನ್ನಾಗಿ ಮಾಡಿಕೊಂಡ್ರೆ, ಗಟ್ಟಿ ಮಾಡಿಕೊಂಡ್ರೆ, ಊರ್ಧ್ವಮುಖಗೊಳಿಸಿದ್ರೇನೆ ಕೆಲವು ಕಾಯಿಲೆಗಳು ಕಡಿಮೆ ಆಗುತ್ತೆ. ಉದಾಹರಣೆಗೆ ಇತ್ತೀಚೆಗೆ ತುಂಬಾ ಜನರಿಗೆ ಕಾಡ್ತಾ ಇದೆ ಏನು, bowel irritation syndrome, BIS ಅಂತೆ. ಅಂದ್ರೆ ಆ ದೊಡ್ಡ ಕರಳು ಅಥವಾ ಒಟ್ಟು ಕರಳು ಊಟ ಆದ ಕೂಡಲೇ ಮೋಷನ್ಗೆ ಹೋಗ್ಬೇಕು ಅಂತ ಅನ್ಸುತ್ತೆ, ಶೌಚಕ್ಕೆ ಹೋಗ್ಬೇಕು ಅನ್ಸುತ್ತೆ. ಇದು ದೈಹಿಕ ಕಾರಣ ಅಂತ ತಿಳ್ಕೊಂಡಿದ್ದಾರೆ ಬಹಳ ಜನ. ಇದು ಪ್ರಾಣದ ಶಕ್ತಿಯ ಕೊರತೆ, ದೌರ್ಬಲ್ಯ, ಜೊತೆಗೆ ಕರಳಲ್ಲಿ ಹೆಚ್ಚು ಕೊಳೆ ಸಂಗ್ರಹ ಆಗ್ತಕ್ಕಂತಹದ್ದು. ಅದನ್ನ ಸರಿಪಡಿಸ್ಕೊಂಡ್ರೆ ಅದು ಕಾಯಿಲೆ ಅಲ್ಲ. ಹಾಗೆ ನೋಡ್ತಾ ಹೋದ್ರೆ ಕಾಯಿಲೆಗಳು ಯಾವುದು ಕಾಯಿಲೆಗಳಲ್ಲ. ಕಾಯಿಲೆಗಳ ಅಂಶ ಅದನ್ನ ಕಾಯಿಲೆಯನ್ನಾಗಿ ಮಾಡಿಕೊಳ್ಳೋದು ಅಥವಾ ಗಟ್ಟಿಗೊಳಿಸೋದಕ್ಕಾಗಿ ನಾವು ಬಳಸ್ಕೊಳ್ಳೋದು ಅದು ನಮ್ಮ ಬುದ್ಧಿವಂತಿಕೆಯ ಮೇಲೆ, ನಮಗೆ ಮಾರ್ಗದರ್ಶನ ಮಾಡುವ ಗುರುಗಳ ಮೇಲೆ ಅವಲಂಬಿತ ಆಗಿರುತ್ತೆ. ಆದ್ರಿಂದ ಪ್ರತಿಯೊಬ್ಬರು ಕೂಡ ಈ ಪ್ರಾಣಶಕ್ತಿಯ ಬಗ್ಗೆ ಚೆನ್ನಾಗಿ ಅರ್ಥ ಮಾಡ್ಕೋಬೇಕು. ಈಗ ಈ ಫಿಸಿಕಲ್ ಎಕ್ಸಸೈಸ್ ಅಥವಾ ಫಿಸಿಕಲ್ ಎಜುಕೇಶನ್ ಅಂತ ಹೇಳಿ ಅಲ್ಲಿರೋದು ಪ್ರಾಣಶಕ್ತಿಯ ಗಟ್ಟಿಗೊಳಿಸ್ಕೊಳ್ತಕ್ಕಂಥದ್ದು. ದೈಹಿಕವಾಗಿ ಗಟ್ಟಿಯಾಗೋದು ಫಿಸಿಕಲ್ ಅಂತ ಹೆಸರಿದ್ರು ಕೂಡ ಅಲ್ಲಿ ಕೆಲಸ ಮಾಡ್ತಕ್ಕಂಥದ್ದು ಹೆಚ್ಚಾಗಿ ವೈಟಲ್ ಸ್ಪೋರ್ಟ್ಸ್ ಇದೆಯಲ್ಲ, ಏನು ಕ್ರೀಡೆ ಆಟ ಆಡ್ತೀರಿ ನೀವು, ಬೇರೆ ಬೇರೆದೆಲ್ಲ ಮಾಡ್ತೀರಿ. ಅದರಲ್ಲೂ ವಿಶೇಷವಾಗಿ ಅಥ್ಲೆಟಿಕ್ಸ್, ಅಥ್ಲೆಟಿಕ್ ಈವೆಂಟ್ ಅಲ್ಲಿ ಇರ್ತಕ್ಕಂಥದ್ದು ಪ್ರಾಣವನ್ನ ಶಕ್ತಿ ಅಂದ್ರೆ ಪ್ರಾಣಶಕ್ತಿಯನ್ನು ಹೆಚ್ಚು ಮಾಡ್ಕೊಳ್ತಾರೆ. ರನ್ನಿಂಗ್ ಇರ್ಬೋದು, ಜಂಪಿಂಗ್ ಇರ್ಬೋದು, ಬೇರೆ ಬೇರೆ ಸ್ವಿಮ್ಮಿಂಗ್ ಇರ್ಬೋದು, ಇದೆಲ್ಲ ಕೂಡ ಅಷ್ಟೇನೆ. ಅಂದ್ರೆ ಮಕ್ಕಳಿಗೆ ನಾವು ಓದು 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 ಅಂತ ಒತ್ತಾಯ ಮಾಡೋದಕ್ಕಿಂತ ಹೆಚ್ಚಾಗಿ ಅವುಗಳನ್ನ ಗಟ್ಟಿಗೊಳಿಸಿದ್ರೆ ಸಾಕು, ಅವ್ರು ಓದ್ಕೊಂಡೇ ಓದ್ಕೊಂತಾರೆ. ಅವ್ರಿಗೆ ಸರಿಯಾಗಿ ಅವ್ರ ಮನಸ್ಸು ಮತ್ತು ಪ್ರಾಣ ಯಾವ ಕಡೆ ಹರಿತಾ ಇದೆ ಅಂತ ನಾವು ಅರ್ಥ ಮಾಡ್ಕೊಂಡು ಅವ್ರಿಗೆ ನಾವು ಕಲ್ಸಿದ್ವಪ್ಪ ಅಂತಂದ್ರೆ ಓದ್ಕೊಳ್ಳೋದು, ಹೋಮ್ವರ್ಕ್ ಮಾಡೋದು ದೊಡ್ಡ ವಿಷಯ ಅಲ್ಲ. ನೋಡ್ತಾ ಹೋದ್ರೆ ಟಿವಿ ಮೊಬೈಲ್ ಬಿಡಿಸೋದು ದೊಡ್ಡ ವಿಷಯ ಅಲ್ಲ. ಅವ್ರಿಗೆ ಆಟ ಆಡಕ್ ಬಿಡಿ. ನೀವು ಆಟ ಆಡಕ್ ಬಿಟ್ರೆ ಅವ್ರ ಮೊಬೈಲ್ ಕಡೆ ಗಮನ ಕೊಡೋದಿಲ್ಲ. ಈ ಸ್ನೇಹಿತರುಗಳನ್ನೆಲ್ಲ ಕೂಡ್ಸಿ ಶನಿವಾರ ಭಾನುವಾರ ಆಗ್ಬೋದು, ಅಥವಾ ಈಗಂತೂ ಬೆಳಿಗ್ಗೆ ಹೊತ್ತು ಮಕ್ಕಳಿಗೆ ಆಡ್ಕೊಳ್ಳೋಕೆ ಸಮಯನೇ ಇಲ್ಲ. ಯಾಕಂದ್ರೆ ಬುತ್ತಿ ಕಟ್ಟು, ಡಬ್ಬಿ ಕಟ್ಟು, ವ್ಯಾನ್ ಬರುತ್ತೆ, ಬರೇ ಇದ್ರಲ್ಲೇನೆ ಅವರು ಸ್ನಾನ ಮಾಡ್ಕೊಳ್ಳೋದು, ಬಟ್ಟೆ ರೆಡಿ ಮಾಡ್ಕೊಳ್ಳೋದು, ಪುಸ್ತಕ ಇಟ್ಕೊಳ್ಳೋದು, ಇದ್ರಲ್ಲಿ ಬೆಳಿಗ್ಗೆ ಅವಕ್ಕೆ ಆಟ ಆಡಕ್ ಸಮಯ ಸಿಗ್ತಾ ಇಲ್ಲ. ಯೋಗಾಸನಗಳನ್ನ ರೂಢಿಸ್ಕೊಳಕ್ ಮಕ್ಕಳಿಗೆ ಅವಕಾಶ ಸಿಗ್ತಾ ಇಲ್ಲ. ಯಾವ ಮಕ್ಕಳಿಗೆ ತಾಯಿ ತಂದೆಗಳು ಯೋಗಾಸನಗಳನ್ನ ಅಥವಾ ಆಟವನ್ನ ರೂಢಿ ಮಾಡಿದಾರೋ ಅವರು ಬಹಳ ದೊಡ್ಡ ಸಾಧನೆಯನ್ನು ಮಾಡಿದ್ದಾರೆ. ಅದಕ್ಕೆ ಪ್ರತಿಯೊಂದು ಮಗುವಿಗೂ ಕೂಡ ಫಿಸಿಕಲ್ ಎಕ್ಸಸೈಸ್ ಆಗ್ಲೇಬೇಕು. ಫಿಸಿಕಲ್ನಿಂದ ಅದು ವೈಟಲ್ ಕಡೆಗೆ ಪ್ರಯಾಣ ಮಾಡುತ್ತೆ, ಅಥವಾ ವೈಟಲ್ ಕಡೆಯಿಂದ ಫಿಸಿಕಲ್ಗೂ ಬರುತ್ತೆ. ಎರಡು ಒಂದಕ್ಕೊಂದಕ್ಕೆ ಸಂಬಂಧ ಇದೆ. ದೈಹಿಕ ಮತ್ತು ಪ್ರಾಣಶಕ್ತಿ ಎರಡು ಅವಿನಾಭಾವ ಸಂಬಂಧ ಹೊಂದಿದ್ದಾವೆ. ಆದ್ರಿಂದ ಪ್ರತಿಯೊಬ್ಬರೂ ಕೂಡ ಅವರು ಹೇಗೆ ಪ್ರಾಣಾಯಾಮ ಅಥವಾ ಎಕ್ಸಸೈಸ್ ಅಲ್ಲಿ ತೊಡಗ್ತಾರೋ ಗೊತ್ತಿಲ್ಲ. ಅವರು ಅಂದ್ರೆ ವಿಕಲಾಂಗರಾಗಿದ್ರು ಕೂಡ, ಅಂಗವಿಕಲರಾಗಿದ್ರು ಕೂಡ, ಈಗ ಬ್ಲೈಂಡ್ ಇದ್ರೆ ಅವರಿಗೆ ವಾಕಿಂಗ್ ಮಾಡೋದಕ್ಕೆ ವ್ಯವಸ್ಥೆ ಮಾಡ್ಕೊಳ್ಳೋದು. ಬೇರೆ ತೊಂದರೆಗಳಿದ್ರೆ ಅವ್ರಿಗೆ ಯಾವ ರೀತಿ ಅನುಕೂಲ ಆಗುತ್ತೆ, ಕೈ ಎಕ್ಸಸೈಸ್ ಇರ್ಬೋದು ಅಥವಾ ಮೈ ಗಟ್ಟಿ ಆಗೋದಕ್ಕೆ ಏನ್ ವ್ಯವಸ್ಥೆ ಮಾಡಬೇಕು, ಅವನ್ನ ಮಾಡಿದ್ರೆ ಮಾತ್ರ ಅವ್ರ ಜೀವನ ಆನಂದದಾಯಕವಾಗಿರುತ್ತೆ. ಇಲ್ಲದೆ ಹೋದ್ರೆ ಅವ್ರು ಖಾಯಂ ರೋಗಿಗಳಾಗಿರ್ತಾರೆ. ಆದ್ರಿಂದ ಪ್ರಾಣಶಕ್ತಿ ಎನ್ನುವಂತಹದ್ದು ಎಜುಕೇಶನ್ ಅಲ್ಲಿ ಇದ್ರ ಬಗ್ಗೆ ಹೇಳೋದೇ ಇಲ್ಲ. ಪಂಚಪ್ರಾಣಗಳ ವಿಷಯ ಬರಲ್ಲ, ದಶಪ್ರಾಣಗಳ ವಿಷಯ ಬರಲ್ಲ. ಈಗ ನನಗೆ ಕೆಮ್ಮು ಬರ್ತಾ ಇದೆ ಅಂತಂದ್ರೆ ಸಾಮಾನ್ಯವಾಗಿ ಕೆಮ್ಮು ಬರುತ್ತೆ ಅಂದ ಕೂಡಲೇ ಕಫದ ಮೇಲೆ ಹಾಕ್ತೀವಿ ನಾವು. ಹೌದು, ನಿಜ. ಆದ್ರೆ ಕಫಕ್ಕೆ ನೀವು ಏನೋ ಒಂದು ಕಷಾಯ ಕುಡಿದ್ಬಿಟ್ರೆ ಅದು ಹುಷಾರಾಗ್ಬಿಡುತ್ತೆ ಅಂತಲ್ಲ, ತಾತ್ಕಾಲಿಕವಾಗಿ ಸ್ವಲ್ಪ ಕಮ್ಮಿ ಆಗಿರುತ್ತೆ. ಇಲ್ಲಿ ಕಂಠಸ್ಥಾನದಲ್ಲಿ ಉದಾನವಾಯು ಅಂತ ಇರುತ್ತೆ. ಆ ಉದಾನವಾಯು ವ್ಯತ್ಯಾಸದಿಂದ ನಮಗೆ ಗಂಟ್ಲಿನ ತೊಂದರೆಗಳಾಗ್ತಿರುತ್ತೆ. ಬರೀ ಕಫ ಕಾರಣ ಆಗಲ್ಲ. ಕಫ ಮೇಲ್ ಬರ್ಬೇಕಾದ್ರೆ ಮಾತಾಡುವಾಗ ಅಥವಾ ಭಾಷಣ ಮಾಡುವಾಗ ಕಫ ಮೇಲಕ್ಕೆ ಬರ್ತಾ ಇದೆ ಅಂತಂದ್ರೆ ಅಲ್ಲಿ ಪ್ರಾಣಾಯಾಮ ಹೆಚ್ಚಾಗಿಲ್ಲ, ಅಲ್ಲಿ ಉದಾನವಾಯುವಿನ ತೊಂದರೆ ಇದೆ ಅಂತ ಅರ್ಥ ಮಾಡ್ಕೋಬೇಕು. ಇದನ್ನ ಸಾಧಕರಿಗೂ ಕೂಡ ಎಷ್ಟೋ ಜನರಿಗೆ ಹೇಳ್ಕೊಡಲ್ಲ. ಇದು ಪ್ರಾಣಾಯಾಮದ ವಿಷಯ ಬಂದಾಗ ಅಲ್ಲಿ ಬರ್ತಕ್ಕಂತಹ ಸಂಗತಿ ಇದು. ಆಮೇಲೆ ಕಪಾಲಭಾತಿ ಮಾಡೋದ್ರಿಂದ ಶರೀರದಲ್ಲಿ ಎಷ್ಟೋ ಬದಲಾವಣೆಗಳಾಗುತ್ತೆ. ಕೆಲವು ಹಾರ್ಟ್ ಪ್ರಾಬ್ಲಮ್ಗಳಿರ್ಬೋದು, BP ಸಮಸ್ಯೆ ಇರ್ಬೋದು, ಮೊದಲು ಬರೋದೇ ಇಲ್ಲ ಕಪಾಲಭಾತಿ ಮಾಡ್ಕೊಂತ ಇದ್ರೆ. ಅವು ಬಂದ್ಮೇಲೆ ಕಪಾಲಭಾತಿ ಮಾಡಕ್ಕಾಗಲ್ಲ. ಇದನ್ನ ನಾವು ಅರ್ಥ ಮಾಡ್ಕೋಬೇಕು. ಕಾಯಿಲೆಗಳು ಬಂದ್ಮೇಲೆ ಕೆಲವು ಪ್ರಾಣಾಯಾಮಗಳನ್ನ ಮಾಡಬೇಡಿ ಅಂತ ಹೇಳ್ತಾರೆ. ಅದಕ್ಕೆ ಕಾಯಿಲೆ ಬರಲಾರ್ದ ಹಾಗೆ ನೋಡ್ಕೋಬೇಕು. ಅಂದ್ರೆ ಮಕ್ಕಳಿಗೆ ನಾವು ಚಿಕ್ಕವರಿದ್ದಾಗಲೇ ಈ ತರಬೇತಿಯನ್ನು ಕೊಡ್ಬೇಕು. ಯೋಗಾಸನಗಳು, ಪ್ರಾಣಾಯಾಮ, ಇದನ್ನ ನಾವು ತರಬೇತಿ ಕೊಟ್ರೆ ಮಕ್ಕಳಿಗೆ ತೊಂದರೆಗಳಾಗಲ್ಲ. ಆದ್ರಿಂದ ಪ್ರಾಣಶಕ್ತಿಯನ್ನ ಸರಿಯಾಗಿ ಬಳಸ್ಕೊಳ್ತಕ್ಕಂಥ ಕಾಯಕ ಚೆನ್ನಾಗಿ ಮಾಡಿದ್ರೆ, ಇವಾಗ ಸಮಸ್ಯೆ ಇರೋದೇನಪ್ಪಾ ಅಂದ್ರೆ ಕಾಯಕ ಮಾಡದೇ ಇರ್ತಕ್ಕಂಥದ್ದು. ಈಗ ನಮಗೆಲ್ಲ ಹೆಚ್ಚು ತೊಂದರೆಗಳಿರೋದು ಕಾಯಕ ಅಂದ್ರೆ ನಾವು ಮಾನಸಿಕ ಶ್ರಮವನ್ನ ಹೆಚ್ಚು ಪಡ್ತೀವಿ, ಬೌದ್ಧಿಕ ಶ್ರಮವನ್ನ ಹೆಚ್ಚು, ಅಂದ್ರೆ ಬುದ್ಧಿಯನ್ನ ದುಡಿಸ್ತೀವಿ, ಮನಸ್ಸನ್ನ ದುಡಿಸ್ತೀವಿ, ಶರೀರವನ್ನು ಹೆಚ್ಚು ದುಡಿಸಲ್ಲ. ಶರೀರವನ್ನು ಹೆಚ್ಚು ದುಡಿಸಿದ್ರೆ ಇವೆಲ್ಲ ತೊಂದರೆಗಳು ಬರಲ್ಲ. ಈಗ ನೋಡಿ, ರೈತರಿಗೆ ಸಾಮಾನ್ಯವಾಗಿ ಕಫದ ತೊಂದರೆ, ವಾತದ ತೊಂದರೆ ಇರಲ್ಲ. ಅವರಿಗೆ ಕೆಲವರಿಗೆ ಸ್ವಲ್ಪ ಕಾಲು ತುಳಿಸ್ಕೋಬೇಕು ಅಂತ ಅನ್ಸುತ್ತೆ. ಯಾಕೆಂದ್ರೆ ಅತಿ ಶ್ರಮ ಆಗಿರುತ್ತೆ ಅವ್ರಿಗೆ. ಅತಿ ಶ್ರಮ ಆಗಿದ್ರಿಂದ ಅನ್ಸಿರುತ್ತೆ. ಈಗ ನಮಗೆ ಕಾಲು ತುಳಿಸ್ಕೋಬೇಕು ಅಂತ ಯಾಕೆ ಅನ್ಸ್ಬೇಕು ಅಂದ್ರೆ ನಮಗೆ ಶ್ರಮ ಇಲ್ಲೇ ಇರ್ತಕ್ಕಂಥದ್ದು. ಶ್ರಮ, ಅತಿ ಶ್ರಮ ಮತ್ತು ಶ್ರಮ ಇಲ್ಲದೆ ಇರೋದು ಎರಡು ಕಾಯಿಲೆನೆ. ಮಧ್ಯಮ ಮಾರ್ಗ, ಅದನ್ನೇ ಬಸವಣ್ಣವ್ರು ಹೇಳಿದ್ದೇನಂದ್ರೆ ಮಧ್ಯಮ ಮಾರ್ಗದಲ್ಲಿ ಇರಿ. ಎಲ್ಲಾ ಪ್ರವಾದಿಗಳು ಹೇಳೋದಷ್ಟೇ, ಬೇರೆ ಬೇರೆ ಪರಿಭಾಷೆಗಳನ್ನು ಬಳಸಬಹುದಷ್ಟೇ ಅವರು. ಆದ್ರೆ ಪ್ರತಿಯೊಬ್ರು ಹೇಳೋದೇನಂದ್ರೆ ಶ್ರಮ ಇಲ್ಲದೆ ಇರೋದು ತಪ್ಪು, ಅತಿ ಶ್ರಮವು ತಪ್ಪು. ಈಗ ಒಂದು 30-40 ವರ್ಷಗಳಿಗಿಂತ ಮುಂಚೆ, ಸ್ವಾತಂತ್ರ್ಯ ಬರಕ್ ಮುಂಚೆ ಅತಿ ಶ್ರಮ ಆಗ್ತಾ ಇತ್ತು ನಮ್ ಜನರಿಗೆ. ಬಡತನ ಇತ್ತು, ಸರಿಯಾಗಿ ಆಹಾರ ಇರ್ಲಿಲ್ಲ.
ಈಗ ನಮಗೆ ತೊಂದರೆ ಬಂದಿರೋದೇನು ಅಂದ್ರೆ, ಚೆನ್ನಾಗಿ ಆಹಾರ ಸಿಗ್ತಾ ಇದೆ, ಆಮೇಲೆ ಶ್ರಮ ಇಲ್ಲದೆ ಶ್ರಮ ಸಂಸ್ಕೃತಿ ಕಡಿಮೆ ಆಗ್ತಾ ಇದೆ. ರೈತರಲ್ಲೂ ಕೂಡ ಕೂಲಿಕಾರರಲ್ಲೂ ಹೇಗೆ ನಾವು ಶ್ರಮದಿಂದ ತಪ್ಪಿಸ್ಕೊಳ್ಬಹುದು ಅದನ್ನೇ ನೋಡ್ತಾರೆ. ಒಂದ್ ವೇಳೆ ಶ್ರಮ ಪಡೋದಾದ್ರೂ ಕೂಡ ಈಗ ತುಂಬಾ ಜನ ಹಳ್ಳಿಗಳಲ್ಲಿ ಸಮಸ್ಯೆ ಹೇಳ್ತಿರೋದೇನಂದ್ರೆ, ಆಳುಗಳು ಸಿಕ್ಕಲ್ಲ ಒಂದು, ಆಳುಗಳು ಸಿಕ್ಕರೂ ಕೂಡ ಅವ್ರಿಗೆ ಕುಡಿಯೋದಕ್ಕೆ ಕೊಡ್ಬೇಕು. ಕೆಲ್ಸಕ್ಕೆ ಬರ್ಬೇಕಾದ್ರೂ ಕೂಡ ಕುಡ್ಕೊಂಡೇ ಬರ್ತಾರೆ, ಅವ್ರಿಗೆ ಹಣ ಕೊಡ್ಬೇಕು. ಅಂದ್ರೆ ಇಲ್ಲದೆ ಕೆಲಸ ಮಾಡೋದೇ ಇಲ್ಲ ಅವ್ರು. ಇದು ಅವರನ್ನ ಎಷ್ಟು ದಿವಸ ಗಟ್ಟಿಯಾಗಿಡ್ಬೋದು? ಕುಡಿತದ ಸಮಸ್ಯೆ ಕೂಡ ಒಂದು ಪ್ರಾಣಶಕ್ತಿಯ ಸಮಸ್ಯೆನೇ. ಪ್ರಾಣಶಕ್ತಿ ಅಧೋಮುಖವಾಗಿ ಹರಿತಾ ಇದ್ರೆ ಅವನ್ ಬೆಳಿಗ್ಗೆ ಬೇಗ ಏಳಲ್ಲ, ಪೂಜೆ ಮಾಡ್ಕೊಳ್ಳಲ್ಲ, ಆಮೇಲೆ ವ್ಯಾಯಾಮ ಮಾಡಲ್ಲ ಅಂದ್ರೆ ಕುಡಿತದ ಕಡೆ, ಕುಡಿತದ ಚಟಕ್ಕೆ ಹೋಗೇ ಹೋಗ್ತದೆ ಮನಸ್ಸು. ಆದ್ರಿಂದ ಕುಡಿತದ ಚಟ ಬಿಡ್ಬೇಕಾದ್ರೂ ಕೂಡ ಅಷ್ಟೇನೆ, ಯಾವುದೇ ಚಟ ಇರ್ಲಿ. ಈಗ ನಮಗೆ ಕಾಫಿ ಟೀ ಅಭ್ಯಾಸ ಮಾಡ್ಕೋಬೇಕು ಅಂದ್ರೂ ಕೂಡ ಬೇಡ ಅನಿಸ್ತಾ ಇದೆ. ಕುಡಿಬೇಕು ಯಾವಾಗ್ಲೂ ತುಂಬಾ ಚಳಿ ಇದ್ದಾಗ್ಲೋ ಅಥವಾ ಏನೋ ಕೆಲಸ ಇದ್ದಾಗ್ಲೋ ಏನೋ ಕಾಫಿ ಟೀ ಕುಡಿದ್ರು ಒಂದ್ ದಿವ್ಸ ಎರಡು ದಿವ್ಸ ಕುಡಿಬೋದು, ಆಮೇಲೆ ಕುಡಿಯಕ್ ಆಗಲ್ಲ, ಬೇಡ ಅಂತ ಅನ್ಸುತ್ತೆ, ಸಹಜವಾಗಿ ಬೇಡ ಅನ್ಸುತ್ತೆ. ಕಾರಣ ಏನಪ್ಪಾ ಅಂತಂದ್ರೆ ಅವ್ರಿಗೆ ಚಟ ಬಿಡಕ್ಕಾಗಲ್ಲ ಅಂತ ಅವ್ರು ಒದ್ದಾಡ್ತಿದ್ರೆ ನಮಗೆ ಶರೀರನೇ ಅದನ್ನ ಅಕ್ಸೆಪ್ಟ್ ಮಾಡಲ್ಲ, ಬೇಡ, ಅದರಿಂದ ಅಸಿಡಿಟಿ ಆಗುತ್ತೆ, ಕಾವಾಗುತ್ತೆ, ಗೊತ್ತಾಗ್ಬಿಡುತ್ತೆ ನಮಗೆ. ಅದಕ್ಕೆ ಕಾರಣ ಏನು ಅಂತಂದ್ರೆ ನಾವು ಪ್ರಾಣಶಕ್ತಿಯನ್ನ ಬೇರೆದ್ರಲ್ಲಿ ಬಳಸ್ಬೇಕು. ಬೆಳಿಗ್ಗೆ ಬೇಗ ಏಳ್ಬೇಕು, ಪ್ರಾಣಾಯಾಮ ಮಾಡ್ಬೇಕು, ಕುಂಭಕ ಮಾಡ್ಬೇಕು. ಈ ರೀತಿ ಮಾಡಿದಾಗ ಅಥವಾ ಇನ್ಯಾವುದೋ ಕಲೆಗಳಲ್ಲಿ ತೊಡಗ್ಸೋದು. ಈಗ ವ್ಯಾಯಾಮ ಮಾಡಕ್ಕಾಗದಿದ್ರೆ ಪರವಾಗಿಲ್ಲ, ನರ್ತನ ಕಲಿಸ್ರಿ ಮಕ್ಕಳಿಗೆ, ಭರತನಾಟ್ಯ ಕಲಿಸಿ, ಆಮೇಲೆ ಕರಾಟೆಗೆ ಕಳಿಸಿ ಅವ್ರನ್ನ, ಆಮೇಲೆ ಸಂಗೀತ ಅಭ್ಯಾಸ ಮಾಡೋ ಮಕ್ಕಳಿಗೆ ಅವ್ರಿಗೆ ಮನಸ್ಸು ಚಂಚಲ ಆಗೋದಿಲ್ಲ, ಧ್ವನಿ ಸಮಸ್ಯೆಗಳು ಬರೋದಿಲ್ಲ. ಹೀಗೆ ನಮ್ಮ ಶಿವಯೋಗದಲ್ಲಿ ಎಲ್ಲ ಶಕ್ತಿಗಳನ್ನ ಬಳಸ್ಕೊಳ್ಳೋದಕ್ಕೆ ಶರಣರು ಹೇಳಿದ್ರು. ಕಾಯಕ ಇತ್ತು ಅವಾಗ, ಅವಾಗ ಅನಿವಾರ್ಯವಾಗಿ ಕಾಯಕ ಇತ್ತು, ಮಾಡ್ಲೇಬೇಕಾಗಿತ್ತು. ಇವಾಗ ಕಾಯಕ ಇಲ್ಲ ಅಂತ ಅಂದ್ರೂ ಕೂಡ ಪ್ರಾಣದ ವಿಕಾರಗಳು ನಮ್ಮನ್ನು ಬಿಡಲ್ಲ. ಅದಕ್ಕೆ ನಾವು ಬೇರೆ ಪರಿಹಾರವನ್ನ ಕಂಡುಕೊಳ್ಳೇಬೇಕು. ಅದಕ್ಕೆ ಈಗ ಜನ ಎಲ್ಲ ವಾಕಿಂಗ್ ಮಾಡೋದು ಜಾಸ್ತಿ ಆಗಿದೆ, ಎಲ್ಲ ಸರಿ, ಆದ್ರೆ ಅದನ್ನ ಇನ್ನೂ ಸರಿಯಾಗಿ ರೂಢಿಸ್ಕೊಂತ ಇಲ್ಲ. ವಾಕಿಂಗ್ ಅಂತ ಹೆಚ್ಚಾಗಿ ಟಾಕಿಂಗ್ ಮಾಡೋದು, ಆ ವಾಕಿಂಗ್ ಹೋಗ್ಬಿಟ್ಟು ಹೋಟ್ಲಲ್ಲೋ ಅಥವಾ ಅಂಗಡಿಲೋ ಏನಾದ್ರು ತಿಂದ್ಬಿಡೋದು, ಇವೆಲ್ಲ ತಪ್ಪು. ಆದ್ರಿಂದ ವಾಕಿಂಗ್ ಅನ್ನು ಕೂಡ ಮಾಡೋದಾದ್ರೆ ಒಂದು ಯೋಗ ಅನ್ನೋ ರೀತಿನಲ್ಲೇ ಮಾಡೋದು. ಏನೇನು ಮಧ್ಯ ಮಧ್ಯೆ ತಿನ್ಬಾರ್ದು. ಆಮೇಲೆ ಬೆಳಿಗ್ಗೆ ಹೊತ್ತು ಅತಿಯಾಗಿ ನೀರು ಕುಡಿಬಾರ್ದು. ಈಗ ನಾವು ನೀರ್ ಕುಡೀರಿ ನೀರ್ ಕುಡೀರಿ ಅಂತ ಹೇಳ್ತಾ ಇದ್ವಿ, ಈಗ ಪ್ರಯೋಗ ಮಾಡಿದ್ರೆ ಗೊತ್ತಾಗ್ತಾ ಇದೆ, ನೀರ್ ಕುಡಿಯೋದೇ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಅಲ್ಲ. ನೀರ್ ಬೇಕು ಉಪವಾಸ ಮಾಡೋದವ್ರಿಗೆ ಮುಂಚೆ.
ಯಾರು ಉಪವಾಸ ಮಾಡಿರಲ್ವೋ ಅವ್ರಿಗೆ ನೀರು ಹೆಚ್ಚು ಬೇಕು. ಉಪವಾಸ ಮಾಡ್ತಾ ಮಾಡ್ತಾ ಶರೀರದಲ್ಲಿ ಹೆಚ್ಚು ಕೊಳೆ ಸಂಗ್ರಹ ಆಗದೆ ಇರುವಾಗ ನೀರನ್ನು ಎಷ್ಟು ಬೇಕೋ ಅಷ್ಟೇ ಬಳಸಬೇಕು. ನೀರನ್ನು ಹೆಚ್ಚು ಬಳಸಿದಾಗ ಅವರಿಗೆ ವಾಕಿಂಗ್ ಅಲ್ಲಿ ಮತ್ತೆ ಬೇರೆ ಸಮಸ್ಯೆಗಳು ಉಂಟಾಗ್ಬೋದು. ಬಿಸಿ ನೀರು ಬೇಕು, ಆದ್ರೆ ಎಷ್ಟು ಬೇಕೋ ಅಷ್ಟು ಬೇಕು. ಬೆಳಿಗ್ಗೆ ನೀರು ಬೇಕೇ ಬೇಕು, ಆದ್ರೆ ಅದು ಎಷ್ಟು ಬೇಕು ಅಂತ ಶರೀರವನ್ನು ಗಮನಿಸ್ಕೊಂಡು ನಾವು ಅದನ್ನ ಬಳಸಬೇಕು. ಒಟ್ಟು ಪ್ರಾಣಶಕ್ತಿಯನ್ನ ನಮ್ಮ ಶರೀರದ ಆರೋಗ್ಯಕ್ಕಾಗಿ ಬಳಸ್ಕೋಬೇಕು. ಇಷ್ಟು ದಿವಸ ಅದನ್ನ ಹೇಳ್ಕೊಟ್ಟಿಲ್ಲ. ಮಲಬದ್ಧತೆ ಕೂಡ ಪ್ರಾಣಶಕ್ತಿಯ ಸರಿಯಾದ ಬಳಕೆಯಿಂದ ಮಲಬದ್ಧತೆಯನ್ನು ನಿವಾರಣೆ ಮಾಡ್ಕೋಬಹುದು. ಆಹಾರದಲ್ಲಿ ಬದಲಾವಣೆಗಳು, ರಾತ್ರಿ ಊಟ ಮಾಡಿದ್ರೆ ಬೆಳಿಗ್ಗೆ ಮಲವಿಸರ್ಜನೆ ಆಗತ್ತೆ ಅಂತ ಬಹಳ ಜನ ತಿಳ್ಕೊಂಡಿದ್ದಾರೆ. ತಪ್ಪು ಕಲ್ಪನೆ ಅದು. ರಾತ್ರಿ ಊಟ ಮಾಡದೇನೂ ಕೂಡ ಮಲಬದ್ಧತೆ ಸಮಸ್ಯೆಯನ್ನ ನಿವಾರಿಸ್ಕೊಳ್ಬಹುದು. ಅದಕ್ಕೆ ಕೆಲವು ಪ್ರಾಣಾಯಾಮಗಳು, ನೀರಿನ ಉಪಯೋಗ, ಉಪವಾಸ ಇದನ್ನ ಸರಿಯಾಗಿ ರೂಢಿಸ್ಕೊಳ್ಬೇಕು. ಇವತ್ತಿನ ಕಾಲದವ್ರಿಗೆ ಲಿಂಗ ಪೂಜೆ ಮಾಡಿ ಅಂತ ಸುಮ್ಮನೆ ಹೇಳ್ಬಿಟ್ರೆ ಲಿಂಗ ಪೂಜೆ ಅದು ಖುಷಿ ಕೊಡಲ್ಲ. ಅದ್ರ ಬದಲಾಗಿ ಲಿಂಗ ಪೂಜೆಯನ್ನು ಮಾಡ್ಕೊಳ್ಳಿ, ಅದಕ್ಕೆ ಬದಲಿ ವ್ಯವಸ್ಥೆಯಾಗಿ ಆರೋಗ್ಯ ಚೆನ್ನಾಗಿ ಇಟ್ಕೊಳ್ಳೋದಕ್ಕೆ ಬೇರೆ ಬೇರೆ ಕಾರ್ಯಕ್ರಮಗಳನ್ನ ನೀವು ಮಾಡಲೇಬೇಕು. ಮಾಡದೆ ಹೋದ್ರೆ ನಿಮ್ಮ ಆರೋಗ್ಯ ಚೆನ್ನಾಗಾಗಲ್ಲ. ಪ್ರಾಣಾಯಾಮ ಬೇಕು. ಅದಕ್ಕೆ ಲಿಂಗ ಪೂಜೆಗಿಂತ ಮುಂಚೆ ಪ್ರಾಣಾಯಾಮ ಮಾಡ್ತಿದ್ರಂತೆ. ಸಿದ್ಧಗಂಗಾ ಶ್ರೀಗಳು ಹೇಳ್ತಾ ಇದ್ರು, ಅವ್ರು ಬೆಳಿಗ್ಗೆ 3 ಗಂಟೆಗೆ ಎದ್ದು ಸ್ನಾನ ಮಾಡಿ ಪೂಜೆ ಕೂತ್ಕೊಂಡ್ಮೇಲೆ ಮೊದ್ಲಿಗೆ ಎಲ್ರಿಗೂ ಪೂಜೆ ಕರಿತಿರ್ಲಿಲ್ಲ ಅವ್ರು. ಒಂದ್ ತಾಸು ಅವರು ತಮ್ಮ ಏನು ಪ್ರಾಣಾಯಾಮದ ಕ್ರಿಯೆಗಳಿರ್ತವೆ ಅವನ್ ಮಾಡ್ಕೊಂಡೇನೆ ಮುಂದೆ ಅವರು ಬೇರೆಯವರಿಗೆಲ್ಲ ಪೂಜೆ ಕರೀತಾ ಇದ್ದಿದ್ದು. ಆಮೇಲೆ ಮಧ್ಯಾಹ್ನ ಅಭಿಷೇಕ ಮಾಡುವಾಗ, ಜಲಾಭಿಷೇಕ ಅಥವಾ ಮಜ್ಜನ ಮಾಡುವಾಗ ಅವರೆಲ್ರಿಗೂ ಕರೀತಾ ಇದ್ರು. ಮುಂಚೆ ಪ್ರಾಣಾಯಾಮ ಮಾಡ್ಕೊಳ್ತಾ ಇದ್ರು. ಅದನ್ನ ನಾವು ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.